ಇದೊಂದು ಚಿನ್ನದಂತ ಸ್ಟೋರಿ. ಚಿನ್ನವೆಂಬ ಹಳದಿ ಲೋಹದ ಹಿಂದೆ ಇರುವ ಅಪಾರ ಸಂಪತ್ತಿನ ಅದಲಾಬದಲಿಯ ಸ್ಟೋರಿ. ಚಿನ್ನದ ಬೆನ್ನು ಬಿದ್ದ ಭಾರತ ಎಂಬ ದೇಶದ ಮತ್ತೊಂದು ಮುಖದ ಸ್ಟೋರಿ. ಬಹುಶಃ ಭಾರತ ದೇಶದ ಜನರನ್ನ ಬಿಟ್ಟರೆ ಜಗತ್ತಿನ ಮತ್ಯಾವ ಭಾಗದಲ್ಲೂ ಚಿನ್ನಕ್ಕೆ ಇಷ್ಟು ಮೋಹ ಇರಲಾರದು. ಚಿನ್ನವೆಂದರೆ ಆಭರಣ, ಚಿನ್ನವೆಂದರೆ ಸೇವಿಂಗ್ಸ್, ಚಿನ್ನವೆಂದರೆ ನಮ್ಮ ಸ್ಟೇಟಸ್ಸು ಅಂತ ಭಾವಿಸಿರೋ ಏಕೈಕ ದೇಶ ಭಾರತ. ತಮ್ಮಲ್ಲಿ ಇರೋ ಹಣವನ್ನ ಎಲ್ಲೆಲ್ಲಿ ಹೂಡಿಕೆ ಮಾಡಬಹುದು ಅಂತ ಯೋಚಿಸುವ ಭಾರತೀಯನ ಮನಸ್ಸಿನಲ್ಲಿ ಚಿನ್ನಕ್ಕೆ ಮಹತ್ವದ ಸ್ಥಾನ. ಚಿನ್ನದ ಮೇಲೆ ಹೂಡಿಕೆ ಮಾಡೋ ಪ್ರತಿಯೊಬ್ಬರೂ ಈ ವಿಡಿಯೋವನ್ನ ತಪ್ಪದೆ ನೋಡಿ.
This budget, you have to pay around eight thousand nine hundred crores, and in a few years from now, the government liabilities has exceeded by nine hundred thirty percent, and you have to pay close to one lakh crores.
ಹೂಡಿಕೆ ಮತ್ತು ಪ್ರತಿಷ್ಠೆ ಈ ಎರಡು ವಿಚಾರಗಳನ್ನ ಗಮನದಲ್ಲಿಟ್ಟುಕೊಂಡು ಇದುವರೆಗೂ ಬಂದು ಹೋದ ಕೇಂದ್ರ ಸರ್ಕಾರಗಳು ಯೋಚನೆ ಮಾಡಬೇಕಿತ್ತು. ಆದರೆ ಈ ಸ್ಟೋರಿನ ಕಂಪ್ಲೀಟ್ ಕೇಳಿದ್ಮೇಲೆ ಚಿನ್ನದ ವಿಚಾರದಲ್ಲಿ ನಮ್ಮ ದೇಶ ಅದೆಷ್ಟು ಅನ್ಎಜುಕೇಟೆಡ್ ಅನ್ನುವುದು ಗೊತ್ತಾಗುತ್ತೆ. ಹತ್ತೊಂಬತ್ ನೂರ ಅರವತ್ತೆಂಟರಿಂದ ಇಲ್ಲಿಯವರೆಗೆ ಚಿನ್ನದ ಆಮದು ಹೆಚ್ಚು ಮಾಡಬೇಕಾ ಅಥವಾ ಕಡಿಮೆ ಮಾಡಬೇಕಾ ಅನ್ನುವುದರ ಬಗ್ಗೆ ಸರಿಯಾದ ನಿಲುವುಗಳನ್ನ ತೆಗೆದುಕೊಂಡ ಉದಾಹರಣೆಯೇ ಇಲ್ಲ. ಎಲ್ಲವೂ gold ಸ್ಮಗ್ಲರ್ಗಳಿಗೆ ಅನುಕೂಲ ಮಾಡಿಕೊಡುವಂತಹ ಕಾನೂನುಗಳು ರೂಪುಗೊಂಡು ಬರುತ್ತಿರುವುದು ಕೇವಲ ದಡ್ಡತನ ಅಂತ ಹೇಗಾದರೂ ಅಂದುಕೊಳ್ಳೋಣ. ಚಿನ್ನದ ಮೇಲಿನ ಆಮದು ಸಂಗತಿಯನ್ನ ನಿಯಂತ್ರಣ ಮಾಡಬೇಕು ಅಂತ ಒಂದು ಸರ್ಕಾರ ನಿರ್ಣಯ ತಗೊಂಡ್ರೆ ಇನ್ನೊಂದು ಸರ್ಕಾರ ಸಂಪೂರ್ಣವಾದ ವಿರುದ್ಧವಾದ ಯೋಜನೆಯನ್ನ ಮಾಡಿಬಿಡುತ್ತೆ. ಇನ್ನ ಹೀಗೆ ಕಾನೂನು ಬದಲಾದಾಗೆಲ್ಲ ಒಂದಲ್ಲ ಒಂದು ರೀತಿಯ ಲಾಭ ಆಗುತ್ತೆ ಅಂತ ಸರ್ಕಾರಕ್ಕಿದ್ರೆ ಅದ್ರ ಜೊತೆಗೆ ನಷ್ಟ ಕೂಡ ಆಗಿತ್ತು. ಅದ್ರ ಬಗ್ಗೆ ಆಡಳಿತಾರೂಢ ಪಕ್ಷಗಳು ಯಾವತ್ತೂ ತಾವು ಮಾಡಿದ ಪಾಲಿಸಿಯ ಬಗ್ಗೆ ಯೋಚನೆ ಕೂಡ ಮಾಡ್ಲಿಲ್ಲ. ಹೀಗಾದಾಗ್ಲೇ ಮೊನ್ನೆ ಹದ್ನಾಲ್ಕು ಕೆಜಿ ಚಿನ್ನ ಕಳ್ಳ ಸಾಗಣೆ ಮಾಡುವಾಗ ಸಿಕ್ಕಿಬಿದ್ದ ರನ್ಯಾರಾವ್ ತರಹದ ಪ್ರಕರಣಗಳು ಮತ್ತೆ ಮತ್ತೆ ನಮ್ಮ ಕಣ್ಣು ಮುಂದೆ ಬಂದು ನಿಲ್ತವೆ. ನಿಮ್ಗೆ ಗೊತ್ತಿರ್ಲಿ, ಹತ್ತೊಂಬತ್ ನೂರ ಅರವತ್ತರ ದಶಕದಲ್ಲಿ ನಿಮ್ ಹತ್ರ ಐವತ್ತು ಗ್ರಾಂಕ್ಕಿಂತ ಹೆಚ್ಚಿನ ಚಿನ್ನವನ್ನ ಇಟ್ಟುಕೊಳ್ಳುವಂತಿರ್ಲಿಲ್ಲ. ಹತ್ತೊಂಬತ್ ನೂರ ಅರವತ್ತೆಂಟರಲ್ಲಿ ಹೀಗೆ ಇಂದಿರಾ ಗಾಂಧಿಯವರ ಸರ್ಕಾರ gold ಕಂಟ್ರೋಲ್ ಆಕ್ಟ್ ಅನ್ನುವಂತಹದನ್ನ ಪರಿಚಯ ಮಾಡುತ್ತೆ. ಇದರ ಉದ್ದೇಶ ಇದ್ದಿದ್ದು gold ಸ್ಮಗ್ಲಿಂಗ್ ಅನ್ನ ತಡೆಗಟ್ಟುವುದು. ಜನ ಚಿನ್ನವನ್ನ ಸಂಗ್ರಹ ಮಾಡಿ ಇಟ್ಟುಕೊಂಡಲ್ಲಿ ವಿದೇಶಿ ವಿನಿಮಯಕ್ಕೆ ಸಮಸ್ಯೆ ಆಗುತ್ತೆ ಅಂತ ಐವತ್ತು ಗ್ರಾಂಕ್ಕಿಂತ ಹೆಚ್ಚಿಗೆ ಯಾವುದೇ ವ್ಯಕ್ತಿಯಾಗ್ಲಿ ಅಥವಾ ಸಂಸ್ಥೆಯಾಗ್ಲಿ ಇಟ್ಕೊಳ್ಬಾರ್ದು ಅನ್ನುವಂತಹ ಒಂದು ಕಾನೂನನ್ನ ಮಾಡ್ತು. ಒಂದು ವೇಳೆ ಇದು ಯಶಸ್ವಿಯಾದಲ್ಲಿ ಚಿನ್ನದ ಮೇಲಿನ ಅವಲಂಬನೆ ಕಡಿಮೆ ಆಗುತ್ತೆ, ಜನಗಳು ಹೆಚ್ಚು ಚಿನ್ನವನ್ನ ಖರೀದಿಸದೇ ಇದ್ದರೆ ಚಿನ್ನದ ಆಮದು ಕೂಡ ಕಡಿಮೆ ಆಗುತ್ತೆ ಅಂತ ಯೋಚನೆ ಮಾಡಿ gold ಕಂಟ್ರೋಲ್ ಆಕ್ಟ್ ಅನ್ನ ಜಾರಿಗೆ ತೆಗೆದುಕೊಂಡು ಬಂದ್ರು. ಆದ್ರೆ ಇವರ ಉದ್ದೇಶ ಏನಿತ್ತು, ಇದು ಸಂಪೂರ್ಣ ತಲೆ ಕೆಳಗಾಗೋಯ್ತು. ಯಾವ ಚಿನ್ನ ಅಕ್ರಮವಾಗಿ ಬರುವುದನ್ನ ತಡೆಗಟ್ಟಬೇಕು ಅಂತ ಇವರು ಕಾನೂನು ಮಾಡಿದ್ರು, ಅಲ್ಲಿಂದ ನೇರ ಬರುತ್ತಿದ್ದ ಚಿನ್ನ ಕೂಡ ಕಳ್ಳದಾರಿ ಹಿಡಿಯಲು ಶುರುವಾಯಿತು. ಈ ಆಕ್ಟು gold ಸ್ಮಗ್ಲಿಂಗ್ ಅನ್ನ ಉತ್ತುಂಗಕ್ಕೆ ತೆಗೆದುಕೊಂಡು ಹೋಯ್ತು. ಹಾಗೆ ದಶಕಗಳು ಉರುಳಿದ್ವು. ನಂತರ ಬಂದ ಪಿ ವಿ ನರಸಿಂಹರಾವ್ ಸರ್ಕಾರ ಈ ಆಕ್ಟ್ ಅನ್ನ ರದ್ದು ಮಾಡಿತು. ಕಾರಣ, ಹತ್ತೊಂಬತ್ ನೂರ ಎಂಬತ್ತು ತೊಂಬತ್ತರ ದಶಕದಲ್ಲಿ ಭಾರತಕ್ಕೆ ವಾರ್ಷಿಕವಾಗಿ ಹೆಚ್ಚು ಕಮ್ಮಿ ಅಂದ್ರೂ ಮುನ್ನೂರು ಟನ್ ಅಷ್ಟು ಚಿನ್ನ ಅಕ್ರಮವಾಗಿ, ಅಂದರೆ ಕಾನೂನು ಬಾಹಿರವಾಗಿ ಆಮದು ಆಗ್ತಾ ಇತ್ತು. ಹಾಗಾಗಿ ಜೂನ್ ಆರು ಹತ್ತೊಂಬತ್ ನೂರ ತೊಂಬತ್ತೆರಡರಲ್ಲಿ gold ಕಂಟ್ರೋಲ್ ರಿಪಿಲ್ ಅನ್ನುವ ಆರ್ಡಿನೆನ್ಸ್ ಅನ್ನ ತರುತ್ತೆ. ಅಲ್ಲಿ ಆವರೆಗೂ ಇದ್ದ gold ಕಂಟ್ರೋಲ್ ಆಕ್ಟ್ ರದ್ದಾಗಿ ಹೋಗುತ್ತೆ. ಅಲ್ಲಿಗೆ ಇಂದಿರಾ ಗಾಂಧಿ ತಂದ gold ಕಂಟ್ರೋಲ್ ಆಕ್ಟ್ ಉಲ್ಟಾ ಹೊಡೆದಿತ್ತು. ಹಾಗಿದ್ರೆ ಪಿ ವಿ ನರಸಿಂಹರಾವ್ ಅವರು ಕಾನೂನು ರದ್ದು ಮಾಡಿದ್ಮೇಲೆ ಏನಾದ್ರೂ ಬದಲಾಯ್ತಾ ಅಂತ ನೋಡೋದಾದ್ರೆ, ಅವತ್ತಿಗೆ gold ಸ್ಮಗ್ಲರ್ಗಳಿಗೆ ಪಿ ವಿ ನರಸಿಂಹರಾವ್ ಅವರು ತೆಗೆದುಕೊಂಡ ಈ ನಿರ್ಣಯ ಒಂದು ತರಹ ಚೆಕ್ಮೇಟ್ ಆಗಿತ್ತು. ಎಂಬತ್ತು ತೊಂಬತ್ತರ ದಶಕದಲ್ಲಿ ಮುನ್ನೂರು ಟನ್ ಅಷ್ಟು ಅಕ್ರಮವಾಗಿ ಆಮದು ಆಗುತ್ತಿದ್ದ ಚಿನ್ನದ ಪ್ರಮಾಣ ಕಡಿಮೆ ಆಯಿತು. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಎರಡು ಸಾವಿರನೇ ಇಸ್ವಿ ಬರುವಷ್ಟರಲ್ಲಿ ಮುನ್ನೂರು ಟನ್ ನಿಂದ ಐವತ್ತು ಟನ್ಗೆ ಬಂದು ನಿಂತಿತ್ತು. ಇನ್ನ ಉಳಿದ ಚಿನ್ನ ಸಕ್ರಮವಾಗಿ ಬರ್ಲಿಕ್ಕೆ ಶುರುವಾಯಿತು. ಅಲ್ಲಿಗೆ ಸರ್ಕಾರದ ಬೊಕ್ಕಸಕ್ಕೆ ತೆರಿಗೆ ಕೂಡ ಒಳ್ಳೆ ಪ್ರಮಾಣದಲ್ಲೇ ಹರಿದು ಬಂತು. gold ಕಂಟ್ರೋಲ್ ಆಕ್ಟ್ ಅನ್ನ ರದ್ದು ಮಾಡಿದ ಮೇಲೆ ಆದಂತಹ ಒಳ್ಳೆ ಬದಲಾವಣೆ ಆದ್ರೆ ಇಲ್ಲಿ ನಷ್ಟನೇ ಆಗ್ಲಿಲ್ವಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಇಲ್ಲ. ಇಲ್ಲಿಯೂ ಕೂಡ ಹಲವು ಎಡವಟ್ಟುಗಳಾದವು. ಮುಂಚೆ ಇದ್ದ ಐವತ್ತು ಗ್ರಾಂ ಮಾತ್ರ ಇರಬೇಕು ಅಂತ ಇದ್ದ ಕಾನೂನನ್ನ ರದ್ದು ಮಾಡಿದ್ಮೇಲೆ ಯಾರು ಬೇಕಾದ್ರೂ ಎಷ್ಟು ಬೇಕಾದ್ರೂ ಚಿನ್ನವನ್ನ ಸಂಗ್ರಹಿಸಿ ಇಟ್ಟುಕೊಳ್ಳುವಂತಾಯ್ತು. ಅಲ್ಲಿಗೆ ಜನ ಬ್ಯಾಂಕಿನತ್ತ ಮುಖ ಮಾಡುವುದು ನಿಲ್ಲಿಸಿ ಚಿನ್ನದ ಮೇಲೆ ಬಂಡವಾಳ ಹೂಡೋಕೆ ಶುರು ಮಾಡಿದ್ರು. ಅಲ್ಲಿಗೆ ಬ್ಯಾಂಕಿಂಗ್ ವ್ಯವಸ್ಥೆ ಮೇಲೆ ಇದು ಅಡ್ಡ ಪರಿಣಾಮ ಉಂಟಾಯಿತು. ಹೀಗೆ ಮತ್ತೆ ದಶಕಗಳು ಉರುಳಿದ ಮೇಲೆ ಕೇಂದ್ರದಲ್ಲಿ ಮತ್ತೊಂದು ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಅದು ಬೇರೆ ಯಾವುದೂ ಅಲ್ಲ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಂದ ಬಿಜೆಪಿ ಸರ್ಕಾರ. ನಮ್ ಜನ ಚಿನ್ನವನ್ನ ಬಂಡವಾಳದ ರೀತಿಯಲ್ಲಿ ನೋಡ್ತಾರೆ. ಹಾಗಾಗಿ ನಾವು ಚಿನ್ನದ ಆಮದನ್ನ ಕಡಿಮೆ ಮಾಡ್ಬೇಕು ಅಂತ ಇದಕ್ಕೆ ಪರ್ಯಾಯವಾಗಿ ಏನಾದ್ರೂ ಮಾಡ್ಬೇಕು ಅಂತ ಯೋಚನೆ ಮಾಡಿ ಎರಡ್ ಸಾವಿರದ ಹದಿನೈದು ನವೆಂಬರ್ ನಲ್ಲಿ gold ಮೊನಿಟೈಸೇಷನ್ ಸ್ಕೀಮ್ ಜೊತೆಗೆ sovereign gold bond ಈ ಎರಡು ಯೋಜನೆಗಳನ್ನ ಜಾರಿಗೆ ತೆಗೆದುಕೊಂಡು ಬರುತ್ತೆ. gold ಮೊನಿಟೈಸೇಷನ್ ಸ್ಕೀಮ್ ಉದ್ದೇಶ ಏನು ಅಂದ್ರೆ, ಜನರು ಅಥವಾ ಸಂಸ್ಥೆಗಳು ಈವರೆಗೂ ಹೊಂದಿರುವ ನಿಷ್ಕ್ರಿಯ ಚಿನ್ನವನ್ನ ಆರ್ಥಿಕ ವ್ಯವಸ್ಥೆಗೆ ಉಪಯೋಗಿಸಿಕೊಳ್ಳುವುದಾಗಿರುತ್ತೆ. ಇದು ಚಿನ್ನದ ಆಮದನ್ನ ಕಡಿಮೆ ಮಾಡಲು ಮತ್ತೆ ದೇಶದೊಳಗೆ ಇರತಕ್ಕಂತಹ ಚಿನ್ನದ ಬಳಕೆಯನ್ನ ಹೆಚ್ಚಿಸಲು ಸಹಾಯ ಆಗುತ್ತೆ ಮತ್ತು ದೇಶೀಯ ಚಿನ್ನದ ಬಳಕೆಯಿಂದ ವಿದೇಶಿ ವಿನಿಮಯದ ಮೇಲೆ ಒತ್ತಡವನ್ನ ತಗ್ಗಿಸುವುದು ಉದ್ದೇಶವಾಗಿರುತ್ತೆ. ಇಲ್ಲಿ ಜನಗಳಿಗೆ ತಮ್ಮಲ್ಲಿದ್ದ ಚಿನ್ನವನ್ನ ಬ್ಯಾಂಕಿನ ಠೇವಣಿಯಲ್ಲಿ ಇಟ್ಟು ವಾರ್ಷಿಕವಾಗಿ ಬಡ್ಡಿಯನ್ನ ಪಡೆಯುವ ಅವಕಾಶ ಜನರಿಗೆ ನೀಡಲಾಗುತ್ತೆ. ಈಗ ನಮ್ಮ ದೇಶದಲ್ಲಿ ಇರೋ ಚಿನ್ನ ಇಪ್ಪತ್ತೈದು ಸಾವಿರ ಟನ್. ಜನ ಸರ್ಕಾರದ ಮೇಲೆ ನಂಬಿಕೆ ಇಟ್ಟು ಬ್ಯಾಂಕಿನ ಠೇವಣಿಯಲ್ಲಿ ತಮ್ಮ ಚಿನ್ನವನ್ನ ಡೆಪಾಸಿಟ್ ಮಾಡಿದ್ ಎಷ್ಟು ಅಂದ್ರೆ ಕೇವಲ ಇಪ್ಪತ್ತೆರಡು ಪಾಯಿಂಟ್ ನಲವತ್ತೆರಡು ಟನ್ ಮಾತ್ರ. ಅದಕ್ಕೆ ಬಡ್ಡಿ ಅಂತ ಸಿಗ್ತಾ ಇರೋದು ಎರಡೂವರೆ ಪರ್ಸೆಂಟ್. ಇಪ್ಪತ್ತೈದು ಸಾವಿರ ಟನ್ ಇರೋ ಚಿನ್ನದಲ್ಲಿ ಕೇವಲ ಇಪ್ಪತ್ತೆರಡು ಟನ್ ಮಾತ್ರ ಜನ ಇಟ್ಟಿದ್ದಾರೆ ಅಂದ್ರೆ ನಿಮಗೆ ಸರ್ಕಾರದ ಮೇಲೆ ಜನರು ಇಟ್ಟಿರ್ತಕ್ಕಂತಹ ನಂಬಿಕೆಯ ಬಗ್ಗೆ ಒಂದು ಅಂದಾಜು ಸಿಗಬಹುದು. ನಂಬಿಕೆ ಸಡ್ಲಾಗಕ್ಕೆ ಕಾರಣಗಳಲ್ಲಿ ಮುಖ್ಯವಾದದ್ದು ಯಾವುದು ಅಂತ ನೋಡ್ತಾ ಹೋದ್ರೆ ಕಾಣೋದೇ ಬಾಂಡ್. ಇದರ ಅರ್ಥ ಏನಂದ್ರೆ ಹಳದಿ ಬಣ್ಣದ ಚಿನ್ನದ ಬದಲಿಗೆ ಬಾಂಡ್ ನೀಡಲಾಗುತ್ತೆ. ಆ ಬಾಂಡ್ ಪಕ್ಕ ಚಿನ್ನದ ಲೆಕ್ಕವೇ. ಆ ಬಾಂಡ್ ಹಿಡಿದು ನಮ್ಮ ಹತ್ರ ಇಷ್ಟು ಚಿನ್ನ ಇದೆ ಅಂತ ಹೇಳಬಹುದು. ಆದ್ರೆ ಇಲ್ಲಿ ಒಂದು ಸಮಸ್ಯೆ ಇದೆ. ನಮ್ ದೇಶದ ಜನ ಎಷ್ಟು ಚಿನ್ನ ತಗೋಬೇಕು ಅಂತ ಬಾಂಡ್ ಖರೀದಿ ಮಾಡ್ತಾರೋ ಅಷ್ಟರ ಮಟ್ಟಿಗಿನ ಹಳದಿ ಬಣ್ಣದ ಭೌತಿಕ ಚಿನ್ನ ನಮ್ಮ ದೇಶದಲ್ಲಿ ಇದೆಯಾ? ಈ ಬಗ್ಗೆ ಯಾವ ಗ್ಯಾರಂಟಿ ಕೂಡ ಇಲ್ಲ. ಆಮದಿನ ಮೇಲೆ ವಿಪರೀತ ಹೇರಿಕೆ ಮಾಡಿಕೊಂಡಿರುವ ಈ ಸರ್ಕಾರ ಜನಕ್ಕೆ ಅವಶ್ಯಕತೆ ಇದ್ದಾಗ ಅಷ್ಟು ಬಾಂಡಿನಲ್ಲಿ ಇರುವ ಚಿನ್ನವನ್ನ ಮರಳಿಸ್ತಾರ ಅಥವಾ ಚಿನ್ನವನ್ನ ಕೇವಲ ಬಾಂಡಿನ ಮೇಲೆ ಮಾತ್ರ ನೋಡಿಕೊಂಡು ಕುತ್ಕೊಳ್ಳೋದ? sovereign gold bond ಇದು ಕೂಡ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹದಿನೈದರಲ್ಲೇ ಪರಿಚಯ ಮಾಡಿತ್ತು. sovereign gold bond ಉದ್ದೇಶ ಚಿನ್ನದ ಆಮದನ್ನ ಕಡಿಮೆ ಮಾಡಿ ಚಿನ್ನದ ಮೇಲಿನ ಅವಲಂಬನೆ ಕಡಿಮೆ ಆಗ್ಲಿ ಅಂತ. ಆದ್ರೆ ಚಿನ್ನವನ್ನ ಆಮದು ಮಾಡಿಕೊಳ್ಳುವುದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಾಂಡ್ ಅನ್ನ ಖರೀದಿ ಮಾಡಿದ್ದಾರೆ. ಅಲ್ಲಿಗೆ ಸರ್ಕಾರದ ಬೊಕ್ಕಸದಿಂದ ಎಂಟು ಸಾವಿರದ ಒಂಬತ್ನೂರು ಲಕ್ಷ ಕೋಟಿಯಷ್ಟು ಇದೀಗ ಹೊಡೆತ ಬಿದ್ದಿದೆ. ಹಾಗಾಗಿ ಈ ಬಾಂಡ್ ಸ್ಕೀಮ್ ಕೂಡ ರಿವರ್ಸ್ ಹೊಡಿತು ಅಂತ ಈಗ ಸದ್ಯ ಬಾಂಡ್ ಕೊಡೋದನ್ನ ಸರ್ಕಾರ ನಿಲ್ಲಿಸಿದೆ. ಇನ್ನ ಜನಗಳಿಗೆ ಬಡ್ಡಿ ನೀಡಬೇಕಾದ ಸರ್ಕಾರ ಅದು ಯಾವಾಗ ನೀಡುತ್ತೋ? sovereign gold bond ನ ಎಫೆಕ್ಟ್ ಮುಂದಿನ ಆರು ವರ್ಷಗಳ ಕಾಲ ಇರಲಿದೆ. ಇಷ್ಟೆಲ್ಲ ನೋಡಿದ ಮೇಲೆ ನೆನಪಿಗೆ ಬರೋದು ಬಾಂಡ್ ಕುರಿತಾಗಿ ನಡೆದ ಅಕ್ರಮಗಳ ಕಪ್ಪು ವಾಸನೆ. ಡಿಜಿಟಲ್ ಇಂಡಿಯಾ ಮೂಲಕ ದೇಶವನ್ನ ಪೇಪರ್ಲೆಸ್ ಮಾಡ್ತೀವಿ ಅಂತ ಹೊರಟಂತೆ ಇಡೀ ದೇಶವನ್ನ gold ಲೆಸ್ ಮಾಡಿದ್ರು ಆಶ್ಚರ್ಯವಿಲ್ಲ.
ಜೇನುಗಿರಿ ಇದು ನಿಮ್ಮ ದನಿ.